Hello guys, welcome back to my channel Lekha Priya's Multi purpose channel. ಇವತ್ತಿನ ವ್ಲಾಗಲ್ಲಿ ಈ ರೀತಿಯ ಗ್ಲೋ ನಿಮಗೆ ಬೇಕು ಅಂದರೆ ಇವತ್ತಿನ ಈ ವಿಡಿಯೋ ನೀವು ಕಂಪ್ಲೀಟಾಗಿ ನೋಡಿ. ಬನ್ನಿ ಬನ್ನಿ ಹಾಗಾದರೆ ಸ್ಟಾರ್ಟ್ ಮಾಡೋಣ. ಇದಕ್ಕೆ ನಾನೊಂದು ಫ್ರೆಶ್ ಬೌಲ್ ತೆಗೆದುಕೊಂಡು ಇದರಲ್ಲಿ ನಾನು ಹಸಿ ಹಾಲನ್ನ ಹಾಕ್ಕೊಂಡಿದ್ದೀನಿ. ಒಂದು ನಾಲ್ಕರಿಂದ ಐದು ಸ್ಪೂನಷ್ಟು ಹಸಿ ಹಾಲು. ನೆಕ್ಸ್ಟ್ ಬಂದು ಇದು ಹೀರೆಕಾಯಿ ಫ್ರೆಂಡ್ಸ್. ಹೀರೆಕಾಯಿ ನಾನು ಈಗಾಗಲೇ ಇದನ್ನ ಸ್ಕ್ರೇಪ್ ಮಾಡ್ಕೊಂಡಿದ್ದೀನಿ, ಅಂದರೆ ಇದ್ರ ಮೇಲಿರುವಂತಹ ಸಿಪ್ಪೆಯನ್ನು ತಕ್ಕೊಂಡಿದ್ದೀನಿ. ನೀವು ನೋಡ್ತಾ ಇರ್ಬೋದು, ಈ ಸಿಪ್ಪೆ ನನ್ನ ಕೈಲಿದೆ ನೋಡಿ. ನಾನೀಗ ಇದರ ರಸ, ಈ ಸಿಪ್ಪೆ ನಮಗೇನು ಬೇಕಾಗಿಲ್ಲ, ಇದರ ರಸವನ್ನು ಹಿಂಡ್ಕೊಳ್ತಾ ಇದ್ದೀನಿ ಇದರಲ್ಲಿ. ನೋಡಿ ಯಾವ ರೀತಿ ರಸ ಬಂತು ಅಂತ. ಸ್ವಲ್ಪ ಸಿಪ್ಪೆನೂ ಬಿಲ್ ಬಿತ್ತಿದೆ ಅದರಲ್ಲಿ, ನೋ ಪ್ರಾಬ್ಲಮ್. ಫ್ರೆಶ್ ಆಗಿರುವಂಥ ಹೀರೆಕಾಯಿ ನಾವೇನು ತುರ್ಕೊಳ್ತೀವಿ, ಅದ್ರ ಮೇಲಿರುವಂಥ ಸಿಪ್ಪೆ ಎಲ್ಲ ತಕ್ಕೊಂಡ್ಬಿಡ್ತೀವಲ್ಲ, ಸ್ಕ್ರೇಪ್ ಮಾಡ್ಕೋತೀವಲ್ಲ, ಆ ಒಂದು ಸಿಪ್ಪೆಲಿರುವಂತಹ ನೀರಿನ ಅಂಶ ಇದು, ಲಿಕ್ವಿಡೇಷನ್ ಫಾರ್ಮ್. ನೋಡಿ ಚೆನ್ನಾಗಿ ಬರ್ತಾ ಇದೆ ಅಲ್ವಾ? ಸೊ ಇಷ್ಟು ನಮಗೆ ಸಿಕ್ಕಿದೆ. ಈಗ ಇದರಲ್ಲಿ ನೀವು ಒಂದು ಸ್ಪೂನಷ್ಟು, ಸಾರಿ ಒಂದು ಸ್ಪೂನ್ ಅಲ್ಲ, ಒಂದು ಕಾಲು ಸ್ಪೂನಷ್ಟು ಕಸ್ತೂರಿ ಅರಿಶಿನವನ್ನು ಹಾಕೋಬೇಕಾಗಿ ಬರುತ್ತೆ. ನಿಮಿಷ. ಕಸ್ತೂರಿ ಅರಿಶಿನ ನಮ್ಮಲ್ಲಿಲ್ಲ ಅಂತಂದ್ರೂ ನೀವು ಅಡುಗೆ ಮಾಡುವಂಥ ಅರಿಶಿನ ಕೂಡ ಹಾಕೋಬಹುದು. ಇಲ್ಲಿ ನಮಗೆ ಅರಿಶಿನ ಆಗಿ ಬರಲ್ಲ ಅಂತಂದರೆ ಇದನ್ನ ಅರಿಶಿನ ಬೇಕಾದ್ರೆ ಸ್ಕಿಪ್ ಮಾಡ್ಬೋದು, ಇಷ್ಟೇ. ಈಗ ಇದನ್ನ ಮಿಕ್ಸಪ್ ಮಾಡ್ಕೊಳ್ತಾ ಇದ್ದೀನಿ. ಚೆನ್ನಾಗಿ ಮಿಕ್ಸಪ್ ಮಾಡ್ಕೊಳ್ಳಿ.
ಕೊಟ್ರಿ.
ಹಾಕಬೇಕಾ?
ಎಫೆಕ್ಟಿವ್ ಓಡು ಸುಡ್ತೈತೆ.
ಬೇಕಾದರೆ ಇದ್ರಲ್ಲಿ ಬಿದ್ದಿತ್ತಲ್ಲ ಆ ಸಿಪ್ಪೆನ ಬೇಕಾದ್ರೆ ನೀವು ತಕ್ಕೊಂಬಿಡ್ಬೋದು, ಇದ್ರೂ ಕೂಡ ನೋ ಪ್ರಾಬ್ಲಮ್.
ಇನ್ನೊಂದು
ಬಟ್ ಹಚ್ಕೋಬೇಕಾದ್ರೆ ಎಲ್ಲ ಉದುರು ಉದುರು ಹೋಗ್ತಿರುತ್ತೆ, ಇರಿಟೇಷನ್ ಟೈಪ್ ಆಗುತ್ತೆ. ಸೊ ಸಿಪ್ಪೆ ತೆಗೆದುಬಿಡ್ರಿ, ಓಕೆನಾ?
ಆಮೇಲೆ.
ಎಸ್ ನೋಡಿ, ಏನು ಸ್ಪೆಷಲ್ ಇನ್ವೆಸ್ಟ್ಮೆಂಟ್ ಇಲ್ಲವೇ ಇಲ್ಲ ಅಂತಹ ಒಂದು ಫೇಸ್ ಸೀರಮ್ನ ನಿಮ್ಮ ಜೊತೆ ನಾನು ಶೇರ್ ಮಾಡ್ಕೊಳ್ತಾ ಇದ್ದೀನಿ. You can see the colour, ಎಷ್ಟು ಅಟ್ರಾಕ್ಟಿವ್ ಆಗಿರುವಂಥ ಕಲರ್ ಇದೆ ಅಲ್ವಾ? ಇನ್ನೊಂದೇ ಒಂದು ಐಟಮ್ ಇದಕ್ಕೆ ಮಿಕ್ಸಪ್ ಮಾಡ್ಕೋಬೇಕು, ಮಾಡ್ಕೋತೀನಿ. ಇನ್ನು ಅದೊಂದು ಹಾಕ್ಕೊಂಬಿಟ್ರೆ ನಮ್ಮ ಸೀರಮ್ ರೆಡಿ ಆಗಿಬಿಡುತ್ತೆ. ಎಸ್, ಇನ್ನೊಂದು last ingredient coconut oil, Parachute coconut oil. ಪ್ರತಿಯೊಬ್ಬರ ಮನೇಲಂತೂ ಇದ್ದೇ ಇರುತ್ತೆ. ಒಂದು ಕಾಲು ಸ್ಪೂನ್ ಅಥವಾ ಒಂದು ಎರಡರಿಂದ ಮೂರು ಹನಿ ಸಾಕು, ಓಕೆನಾ? ಹಾಕ್ಕೊಂಡೆ. ಈಗ ಮಿಕ್ಸಪ್ ಮಾಡ್ಕೊಳ್ತಾ ಇದ್ದೀನಿ. ಫ್ರೆಂಡ್ಸ್, ಬಿಲೀವ್ ಮೀ, ಈ ಒಂದು ಫೇಸ್ ಸೀರಮ್ ಬೆಸ್ಟ್ ರಿಸಲ್ಟ್ ಕೊಡುತ್ತೆ ನಿಮ್ಮ ಮುಖಕ್ಕೆ, ಕುತ್ತಿಗೆಗೆ, ಕೈಕಾಲುಗಳಿಗೂ ಇದನ್ನ ಲೇಪನ ಮಾಡ್ಕೋಬೋದು. ನಾನೀಗ ಇದನ್ನ ಹಚ್ಕೊಂಡು ಕೂಡ ತೋರಿಸ್ತೀನಿ. ಬಿ ವಿತ್ ಮೀ. ಬನ್ನಿ ಹಾಗಾದರೆ ಹಚ್ಕೊಂಬರೋಣ. ಅದಕ್ಕಿಂತ ಮುಂಚಿತವಾಗಿ ಚಾನಲ್ನ ಯಾರು ಸಬ್ಸ್ಕ್ರೈಬ್ ಮಾಡ್ಕೊಳ್ಳಿ ನೋಡ್ತಾ ಇದ್ರೆ ಪ್ಲೀಸ್ do subscribe ಅಂತಲೇ ಹೇಳ್ತಾ ಇದ್ದೀನಿ. ಬನ್ನಿ ಹಾಗಾದರೆ. ಹೀರೆಕಾಯಿ ಜ್ಯೂಸಿಂದ ನೀವೇನೇನು ಹಾಕ್ಕೊಂಡೆ ಅದು ನೋಡಿದ್ರಿ, ಅದರ ಮಾಸ್ಕ್ ನನ್ನ ಕೈಲಿಗೆ ರೆಡಿ ಇದೆ. ಇದನ್ನು ನಾನು ಅಪ್ಲೈ ಕೂಡ ಮಾಡ್ಕೊಳ್ತಾ ಇದ್ದೀನಿ. ಅಪ್ಲೈ ಮಾಡಿಕೊಂಡು ರಿಸಲ್ಟ್ ಏನಾಗುತ್ತೆ ಅಂತ ಕೂಡ ತೋರಿಸ್ತೀನಿ. ಅಪ್ಲೈ ಮಾಡ್ತಾ ಮಾಡ್ತಾ ಇದು ಬೆನಿಫಿಟ್ಸ್ ಕೂಡ ಡೀಟೇಲಾಗಿ ಹೇಳ್ತಾ ಹೋಗ್ತೀನಿ. ಸ್ಕಿಪ್ ಮಾಡದೆ ಕಂಪ್ಲೀಟಾಗಿ ನೋಡಿ, ಸೊ that ನಿಮಗೂ ಗೊತ್ತಾಗುತ್ತೆ ಎಷ್ಟೆಲ್ಲ ಬೆನಿಫಿಟ್ಸ್ ಹಾಗೂ ಇದು ನಿಮ್ಮ ಒಂದು ಪ್ರಾಬ್ಲಮ್ ಪರ್ಸಿಸ್ಟಿಂಗ್ ಇದೆಯಲ್ಲ, ಆ ಪ್ರಾಬ್ಲಮ್ ದೂರ ಮಾಡುತ್ತಾ ಅಥವಾ ಇಲ್ಲವಾ ಅಂತ ಕ್ಲೀನಾಗಿ ಗೊತ್ತಾಗುತ್ತೆ. ಸೊ ಅಪ್ಲೈ ಮಾಡ್ಕೋತೀನಿ. ಫೇಸ್ ವಾಶ್ ಮಾಡಿಕೊಂಡು, ಕೈಯೆಲ್ಲ ವಾಶ್ ಮಾಡ್ಕೊಂಡು ಕ್ಲೀನಾಗಿ ನಾನು ಅಪ್ಲೈ ಮಾಡ್ಕೋತಾ ಇದ್ದೀನಿ. ಅಪ್ಲೈ ಮಾಡ್ತಾ ಮಾಡ್ತಾ ಹೇಳ್ತಾ ಹೋಗ್ತೀನಿ, ನೋಡ್ತಾ ಹೋಗಿ. ಹೀರೆಕಾಯಿ ಪೀಲಲ್ಲಿರುವಂತಹ ಆ್ಯಂಟಿ ಆಕ್ಸಿಡೆಂಟ್ಸ್ ಪ್ರಾಪರ್ಟಿ ಮುಖದ ಮೇಲಿರುವಂತಹ ರಿಂಕಲ್ಸ್ನ ಕಂಬ್ಯಾಟ್ ಮಾಡುತ್ತೆ ಹಾಗೂ ಆ್ಯಂಟಿ ಏಜಿಂಗ್ ಪ್ರಾಪರ್ಟಿ ಕೊಡುತ್ತೆ. ಸೊ that ಮುಖದ ಮೇಲೆ ರಿಂಕಲ್ಸ್ ಕಾಣ್ತಾ ಇದ್ದರೂ ಅದು ಕೂಡ ದೂರ ಮಾಡುತ್ತೆ ಫ್ರೆಂಡ್ಸ್. ಸೊ ಇದರಲ್ಲಿರುವಂತಹ ಅಂಶ ಮುಖಕ್ಕೆ ಕಾಂತಿ ಕೊಡುತ್ತೆ ಹಾಗೂ ನಿಮ್ಮ ಮುಖದಲ್ಲಿ ಯೌವನ ಭರಿತವಾಗಿ ಕಾಣುವಂತೆ ಮಾಡುತ್ತೆ. ಅರಿಶಿನದ ಪುಡಿಯಲ್ಲಿರುವಂತಹ antibiotic property, anti inflammatory property ಮುಖಕ್ಕೆ ಕಾಂತಿ ಕೊಟ್ಟು ಮುಖದ ಮೇಲಿರುವಂತಹ ಗುಳ್ಳೆಗಳ ಕಲೆ ಕೂಡ ದೂರ ಮಾಡಿ, ಗುಳ್ಳೆಗಳನ್ನು ಕೂಡ ದೂರ ಮಾಡೋದಲ್ಲದೆ ಮುಖಕ್ಕೆ ಬ್ರೈಟ್ನೆಸ್ ಕೊಟ್ಟು ಟೋಟಲಿ ಇದರಲ್ಲಿರುವಂತಹ ಅಂಶ ಮುಖಕ್ಕೆ ತುಂಬಾ ಬೆನಿಫಿಟ್ಸ್ ಕೊಡೋದಲ್ಲದೆ ಮುಖದಲ್ಲಿ ಇರುವಂತಹ ಕಪ್ಪು ಕಲೆಯನ್ನು ದೂರ ಮಾಡಿ, ಕಪ್ಪುತನವನ್ನು ದೂರ ಮಾಡಿ, ಅನ್ಈವನ್ ಸ್ಕಿನ್ ಟೋನನ್ನು ದೂರ ಮಾಡಿ ಮುಖಕ್ಕೆ ಬ್ರೈಟ್ನೆಸ್ ಕೊಡೋದಲ್ಲದೆ ಆ್ಯಂಟಿ ಏಜಿಂಗ್ ಪ್ರಾಪರ್ಟಿ ಕೊಡೋದಲ್ಲದೆ ಮುಖಕ್ಕೆ ಕಾಂತಿ ಕೊಟ್ಟು ಸದಾಕಾಲ ಮುಖ ಬ್ರೈಟ್ನೆಸ್ ಕೊಡುವಂತೆ ಮಾಡುತ್ತೆ. ಇದನ್ನು ಮುಖಕ್ಕೆ ವಾರಕ್ಕೆ ಒಂದರಿಂದ ಎರಡು ಸಾರಿ ಹಚ್ಚೋದ್ರಿಂದ ಮುಖಕ್ಕೆ ಶಾಶ್ವತವಾದಂತಹ ಬೆನಿಫಿಟ್ ಸಿಗೋದ್ರಲ್ಲಿ ಯಾವುದೇ ರೀತಿಯ ಅನುಮಾನನೇ ಬೇಡ ಫ್ರೆಂಡ್ಸ್. ಸೊ ಇದನ್ನು ಹಚ್ತೀರಾ ಅಂತ ಅಂದ್ಕೊಂಡಿದ್ದೀನಿ. ಇದನ್ನು ಎಲ್ಲ ಸ್ಕಿನ್ ಟೈಪ್ಸ್ನವರು ಧಾರಾಳವಾಗಿ ಹಿಂಜರಿಕೆ ಇಲ್ಲದೆ ಯೂಸ್ ಮಾಡ್ಬೋದು. ಸೊ ಇದನ್ನ ಯೂಸ್ ಮಾಡಿ. ಹಚ್ಕೊಂಡೆ. ಈಗ ಒಂದು ಸ್ವಲ್ಪ ನಮಗೆ ಹಚ್ಕೊಂಡಿರುವಂತಹ ಈ ಒಂದು ಕಡ್ ನಾರ್ಮಲ್ ವಾಟರಿಂದ ಫೇಸ್ ವಾಶ್ ಮಾಡ್ಕೊಂಬಿಡಿ. ಇವತ್ತೊಂದು ದಿನ ನೀವು ಮುಖಕ್ಕೆ ಸೋಪ್ ಹಚ್ಕೊಳ್ಳೋದು ಬೇಡ, ಓಕೆನಾ? ಬೇಕಾ ನೆಕ್ಸ್ಟ್ ಡೇ ನಿಮ್ಮ ರೂಟೀನ ನೀವು ಕಂಟಿನ್ಯೂ ಮಾಡ್ಬೋದು. ಸೊ ಈಗ ನಾನು ಫೇಸ್ ವಾಶ್ ಮಾಡಿಕೊಂಡು ಒಂದು ಒಣಗಿದ ಮೇಲೆ ಸ್ವಲ್ಪ ಲೈಟಾಗಿ ಡ್ರೈ ಆಗಬೇಕು. ಒಣಗಿದ ಮೇಲೆ ಫೇಸ್ ವಾಶ್ ಮಾಡ್ಕೊಂಡು ಬಂದು ಕೂಡ ನಿಮ್ಗೆ ರಿಸಲ್ಟ್ ತೋರಿಸ್ತೀನಿ. ಎಲ್ಲೂ ಹೋಗಬೇಡಿ, ಕಾಯ್ತಾ ಇರಿ, ಈಗಲೇ ಬರ್ತೀನಿ ಫ್ರೆಂಡ್ಸ್. ಒಂದು ಐದರಿಂದ ಎಂಟು ನಿಮಿಷಗಳ ಕಾಲ ಬಿಟ್ಟು ನಾನು ಫೇಸ್ ವಾಶ್ ಮಾಡ್ಕೊಂಡಿದ್ದೀನಿ. ಎಂಟು ನಿಮಿಷನೂ ಇಲ್ಲ, ನಾನು ಒಂದು six minutes six six and half minutes ಅಷ್ಟೇ. ಒಂದು ನಿಮಿಷ ಉಜ್ಜಬೇಡಿ ಟವಲಿಂದ ಫೇಸು. ಇಷ್ಟು ಜಸ್ಟ್ ಇದು ಜಸ್ಟ್ ಒಂದು ಪ್ಯಾಟ್ ಮಾಡ್ಕೊಳ್ಳಿ ಅಷ್ಟೇ. ಹ್ಞೂ ಓಕೆ, ಈಗ ನಾನು ನಿಮಗೆ ರಿಸಲ್ಟ್ ತೋರಿಸ್ತೀನಿ. ಒಂದು ನಿಮಿಷ ನೋಡಿ, ಎಷ್ಟು ಒಳ್ಳೆಯ ರಿಸಲ್ಟ್ ಬಂದಿದೆ ಅಂದರೆ ಫ್ರೆಂಡ್ಸ್, ಮೈ ಗಾಡ್. ನೋಡಿ, ರಿಸಲ್ಟ್ ಮಾತ್ರ ಸೂಪರ್ಬಾಗಿ ಬಂದಿದೆ. ಗ್ಲೋ ಕಾಣ್ತಾ ಇದೆ, ಇನ್ಸ್ಟೆಂಟ್ ಆಗಿರುವಂತಹ ಗ್ಲೋ ಬಂದಿದೆ. ಇದು ಆಯುರ್ವೇದಿಕಲಿ ಮೆಡಿಕಲಿ ಪ್ರೂವ್ಡ್. ಈ ಒಂದು ಹೀರೆಕಾಯಿ ಸಿಪ್ಪೆ ರಸ ಏನಿರುತ್ತೆ ತುಂಬ ಪೊಟೆನ್ಷಿಯಲಿ ಸ್ಕಿನ್ನ ರೇಡಿಯಂಟ್ ಆಗಿ ಮಾಡುತ್ತೆ, ಬ್ರೈಟ್ನೆಸ್ ಕೊಡುತ್ತೆ ಹಾಗೂ ಸುಕ್ಕುಗಳನ್ನೆಲ್ಲ ದೂರ ಮಾಡುತ್ತೆ ಫ್ರೆಂಡ್ಸ್.
ಎಸ್, ಇವತ್ತು ನೀವು ಇದನ್ನ ಯೂಸ್ ಮಾಡ್ಕೊಳ್ಳಿ. ಯೂಸ್ ಮಾಡ್ಕೊಂಡು ನನಗೆ ತಿಳಿಸ್ಬೇಕು, ಆಯಿತಾ? ನಾನು ನಿಮ್ಮ ಕಾಮೆಂಟ್ಸ್ಗೋಸ್ಕರ ವೆಯ್ಟ್ ಮಾಡ್ತಾ ಇರ್ತೀನಿ, ಮಾಡಿ. ಫ್ರೆಂಡ್ಸ್, ನಾನು ಈಗೇನು ಹಚ್ಕೊಂಡಲ್ಲ, ನೀವು ನೋಡಿದ್ರಿ ಹೀರೆಕಾಯಿ ಸಿಪ್ಪೆಯ ಜ್ಯೂಸ್ ನೋಡಿ ಯಾವ ರೀತಿ ನನಗೆ ರಿಸಲ್ಟ್ ಸಿಕ್ಕಿದೆ ಅಂತ. ಪೊಟೆನ್ಷಿಯಲ್ ಸೂದಿಂಗ್ ಕೊಡುತ್ತೆ ಸ್ಕಿನ್ಗೆ, ತುಂಬಾ ಒಳ್ಳೆಯದು ಸ್ಕಿನ್ಗೆ ಫ್ರೆಂಡ್ಸ್. ನಿಮ್ಮ ಮನೇಲಿ ಹೀರೆಕಾಯಿ, ಈಗ ಹೀರೆಕಾಯಿ ಸೀಸನ್, ಓಕೆ, ಮನೆ ಮುಂದೆನೇ ಬರ್ತಾ ಇದೆ ಹೀರೆಕಾಯಿ. ಅದನ್ನ ನೀವು ಅಡುಗೆ ಮಾಡ್ಕೊಳ್ಳುವಂತಹ, ಒಬ್ವಿಯಸ್ಲಿ ಅಡುಗೆ ಮಾಡ್ಕೊಳ್ಳುವಂಥ ಟೈಮಲ್ಲಿ ಬಿಸಾಕುವಂತಹ ಈ ಸಿಪ್ಪೆಯನ್ನು ಇದು ನಾವು ಯಾಕೆ ಮಾಡ್ಕೋಬಾರ್ದು? ರಿಸಲ್ಟ್ ನೋಡಿ friends, result, just observe the results. Brightness ಸಿಕ್ಕಿದೆ ಸ್ಕಿನ್ಗೆ, ಸಖತ್ ಬ್ರೈಟ್ನೆಸ್, ಕಂಟಿನ್ಯೂ ವರ್ಕ್ ಮಾಡುತ್ತೆ. ಸೊ ಇದೆರಡರ ಕಾಂಬಿನೇಷನ್ ಬೆಸ್ಟ್. ಹೀರೆಕಾಯಿ ಬಜ್ಜಿ ಯಾರ್ಯಾರಿಗೆಲ್ಲ ಇಷ್ಟ? ನಮ್ಮಲ್ಲಿ ಹೀರೆಕಾಯಿ ಬಜ್ಜಿ ಮಾಡ್ತಾ ಇದ್ದಾರೆ ಇವತ್ತು ಮಮ್ಮಿ. ಮಳೆ ಬೇರೆ ಅಲ್ವಾ, ಅದು ನನ್ನ ಮಗನಿಗೂ ಇಷ್ಟ. ನಾನು ಸ್ವಲ್ಪ ಒಂದು ಪೀಸ್ ತಿಂತೀನಿ ನಾನು ಅಷ್ಟೇ. ತುಂಬಾ ಚೆನ್ನಾಗಿರುತ್ತೆ ಹೀರೆಕಾಯಿ ಬಜ್ಜಿ. ರೆಸಿಪಿ ನಿಮಗೆ ಬೇಕು ಅಂದರೆ ನಾನು ಕಾಮೆಂಟ್ ಸೆಕ್ಷನ್ ಬರ್ದು ಕಳಿಸಿ, ಅದನ್ನು ಕೂಡ ನಾನು ಜೊತೆ ಶೇರ್ ಮಾಡ್ಕೋತೀನಿ. ಬಟ್ ಅದರ ಜ್ಯೂಸಿಂದ ರಿಸಲ್ಟ್ ಸಖತ್ತಾಗಿದೆ, ಇರುವಂಥ ರಿಸಲ್ಟ್ ಸಿಕ್ಕಿದೆ. ಇದನ್ನು ನೀವು ಫಾಲೋ ಅಪ್ ಮಾಡಿ ಮಾಡ್ತೀನಿ ಅಂತ ಅಂದ್ಕೊಂಡಿದ್ದೀನಿ, ಮಾಡಿ ನೋಡಿ.